ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆ ಆಗ್ತಾ ಇದ್ದಂತೆ ಎಲ್ಲ ಮನೆ ಮನೆಗೂ ಕೂಡ ಮಂತ್ರಾಕ್ಷತೆ ತಲುಪಿಸಬೇಕು ಅನ್ನುವಂತಹ ಮಾತನ್ನ ಬಿಜೆಪಿಗರು ಅಥವಾ ಕೇಂದ್ರ ಸರ್ಕಾರದಿಂದ ಅಥವಾ ರಾಮ ಮಂದಿರ Ayodhya ಟ್ರಸ್ಟ್ ಏನಿದೆ ಅಲ್ಲಿಂದ ಎಲ್ರಿಗೂ ಕೂಡ ಒಂದು ಕರೆ ಬಂದಿತ್ತು. ಎಲ್ರಿಗೂ ನೀವು ಕಾರ್ಯಕರ್ತರೆಲ್ಲರೂ ಹೋಗಿ ಮನೆ ಮನೆಗೆ ಮಂತ್ರಾಕ್ಷತೆಯನ್ನು ತಲುಪಿಸ್ ಬನ್ನಿ ಅಂತ. ಮನೆ ಮನೆಗೆ ತಲುಪಿಸುವಂತಹ ಕಾರ್ಯ ಏನು ಭರದಿಂದ ಸಾಗ್ತಾ ಇದೆ. ಆದ್ರೆ ಜೈಲಿನಲ್ಲಿರುವಂತಹ ಕೈದಿಗಳಿಗೂ ಕೂಡ ಈ ಮಂತ್ರಾಕ್ಷತೆ ತಲುಪಿಸುವಂತಹ ಕೆಲಸ ಇದೀಗ ನಡೀತಾ ಇದೆ. ಅಷ್ಟೇ ಅಲ್ಲದೆ ರಾಮನ ಮಹಿಮೆ ಇರುವಂತಹ ಪುಸ್ತಕಗಳು ಕೂಡ ಅವರಿಗೆ ನೀಡಲಾಗ್ತಾ ಇದೆ. ಸ್ವಲ್ಪ ಗುಣಗಳನ್ನ, ಒಳ್ಳೆ ಗುಣಗಳನ್ನ ಕಲ್ತ್ಕೊಳ್ಳಿ, ಸ್ವಲ್ಪ ರಾಮನ ಬಗ್ಗೆ ಓದಿ, ಒಂದು ಪಾಸಿಟಿವಿಟಿ ಬರ್ಲಿ ಕೈದಿಗಳಲ್ಲಿ ಅನ್ನುವಂತಹ ಭಾವನೆ ಇಟ್ಕೊಂಡು ಅವ್ರುಗಳಿಗೂ ಕೂಡ ಆ ಮಂತ್ರಾಕ್ಷತೆಯನ್ನ ತಲುಪಿಸಿದ್ದಾರೆ. ಒಂದು ವಿಶೇಷತೆಯನ್ನ ಇಲ್ಲಿ ತೋರಿಸಿದ್ದಾರೆ. ಬನ್ನಿ ಹಾಗಾದ್ರೆ ಯಾವ ರೀತಿ ಇತ್ತು ಆ ಮಂತ್ರಾಕ್ಷತೆಯ ಹಂಚುವಂತಹ ಕೆಲಸ, ಇನ್ನು ಯಾವ ಉದ್ದೇಶ ಇಟ್ಕೊಂಡು ಇದನ್ನ ಮಾಡಲಾಗಿದೆ, ಯಾವ ಜಿಲ್ಲೆಯಲ್ಲಿ ಅಥವಾ ಯಾವ ಜೈಲಿನಲ್ಲಿ ಜೈಲಿನ ಕೈದಿಗಳಿಗೆ ಈ ಒಂದು ಮಂತ್ರಾಕ್ಷತೆಯನ್ನ ಕೊಡ್ತಾ ಇದ್ದಾರೆ ನೋಡೋಣ.
ಅತ್ತ ಅಯೋಧ್ಯೆಯಲ್ಲಿ ರಾಮ ಮಂದಿರ ಪ್ರಾಣ ಪ್ರತಿಷ್ಠಾಪನೆಗೆ ಸಿದ್ಧತೆಗಳು ನಡೆಯುತ್ತಿದೆ. ಇಂತಹ ಸಂದರ್ಭದಲ್ಲಿ ಚಾಮರಾಜನಗರ ಬಂದಿಖಾನೆ ವಿಭಿನ್ನ ಆಚರಣೆಗೆ ಸಾಕ್ಷಿಯಾಗಿದೆ. ವಿಚಾರಾಧೀನ ಕೈದಿಗಳಿಗೆ ಅಯೋಧ್ಯೆಯ ಮಂತ್ರಾಕ್ಷತೆ, ರಾಮ ಕಥಾ ಮಹಿಮೆ ಪುಸ್ತಕ ಹಾಗೂ ತುಳಸಿ ಮಾಲೆ ವಿತರಿಸಲಾಗಿದ್ದು, ಕೈದಿಗಳ ಬಾಯಲ್ಲಿ ರಾಮನಾಮ ಜಪ ಮೂಡಿ ಬಂದಿದೆ. ನಗರದ ಜನಾರ್ದನ ಪ್ರತಿಷ್ಠಾನ ಆಯೋಜಿಸಿದ್ದ ಈ ವಿಭಿನ್ನ ಕಾರ್ಯಕ್ರಮದಲ್ಲಿ ಕಾನೂನು ಸೇವೆಗಳ ಪ್ರಾಧಿಕಾರದ ಕಾರ್ಯದರ್ಶಿಗಳು ಆದ ನ್ಯಾಯಾಧೀಶ ಎಂ ಶ್ರೀಧರ್ ಭಾಗಿಯಾಗಿ ಕೈದಿಗಳಿಗೆ ಅಯೋಧ್ಯೆಯ ಮಂತ್ರಾಕ್ಷತೆ, ರಾಮ ಕಥೆ ಮಹಿಮೆ ಪುಸ್ತಕ ಮತ್ತು ತುಳಸಿ ಮಾಲೆಗಳನ್ನ ವಿತರಿಸಿದರು. ಯಾವುದೋ ಸಂದರ್ಭದಲ್ಲಿ ಮಾಡಿದ ತಪ್ಪಿಗೆ ಮನಪರಿವರ್ತನೆಯಾಗಿ ಹೊಸ ಜೀವನವನ್ನ ನಡೆಸಿ ಎಂದು ನ್ಯಾಯಾಧೀಶರು ತಿಳಿ ಹೇಳಿದರು. ಕೈದಿಗಳಿಗೆ ಜನಾರ್ದನ ಪ್ರತಿಷ್ಠಾನದ ಅರ್ಚಕ ಅನಂತ ಪ್ರಸಾದ್ರಿಂದ ರಾಮನಾಮ ಮಂತ್ರ ಬೋಧನೆ ಮಾಡಲಾಯಿತು. ರಾಮನಾಮ ಜಪಿಸಿದ ಕೈದಿಗಳು ಭಾವುಕರಾದರು. ಇನ್ನು ಕಾರ್ಯಕ್ರಮಕ್ಕೂ ಮುನ್ನ ಹರಳುಕೋಟೆ ಜನಾರ್ದನ್ ಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜೆ ನಡೆಸಿತು.